ಚೇಷ್ಟ ಮಾಡಬೇಡ್ರಿ. ಈ ಮುತ್ತಿನ ಸರ ನಿಮ್ಮದ, ಇದು ನಿಮ್ಮದಲ್ಲ, ಇದು ನಂದ.
ನಮ್ದ್ರಿ.
ಅದ್ಯಾಂಗ ನಿಮ್ದಂತೀರಿ ನೀವು?
ನಿಮ್ಮದಾದ್ರೆ ನನ್ನ ಕೊಳಗ ಹೆಂಗ್ ಬಂದದ?
ನೀವು ಹೋದ್ರಿ ಯಾರು ಬರೋರಿ?
ಯಾವಾಗ ಕುಸ್ತಿ ಹೋಗುತ್ತಾನ ಗೊತ್ತಿ, ಕುಸ್ತಿ ಹೋಗುತ್ತಾನ.
ಬೇಡ. ಹಾ ಹಾ
ಈ ಸರ ನೀವು ಕೊಟ್ಟದ್ದ ಕರೆ ಆದ್ರೆ, ಈ ಕೌಸ್ತುಭ ಮಣಿ ನಿನಗೆ ಕೊಟ್ಟದ ಕರೆ ಆದ್ರೆ ನಾ ಸತ್ರಾಜಿತ ರಾಜನ ಮಗಳಲ್ಲ ಅಂತ ಹೇಳ.
ನಾವ್ ಕೊಟ್ಟೆ ಅಲ್ರಿ.
ಮತ್ ನನ್ನ ಕಡೆ ಹೆಂಗ್ ಬಂದದ?
ನೀವು ಹೋದ್ರಿ ಯಾರು ಬರೋರಿ?
ಯಪ್ಪ ಹೋಗುತ್ತಾನೋ, ಯವ್ವ ಹೋಗುತ್ತಾನ ಹೋಗುತ್ತಾನ.
ಹಾ,
ಹಾ
ನಾವ್ ಐದನೇ ಬಂದದ, ನಾವ್ ಐದನೇ ಬಂದದ, ಕೊಡುದಿಲ್ಲ ಅಂದ್ರೆ ಕೊಟ್ರೆ ಹೆಂಗ?
ನಾವ್ ಕೊಟ್ಟೆ ಅಲ್ರಿ.
ಮತ್ ಹೆಂಗ್ ಬಂದದ?
ನೀವು ಹೋದ್ರಿ ಯಾರು ಬರೋರಿ?
ಹೋಗುತ್ತಾನ.
ನಾವ್ ಐದನೇ ಬಂದದ, ನೀವು ಕೊಟ್ಟಾಗ ಬಂದದ, ನಾವ್ ಐದನೇ ಬಂದದ.
ಹೌದ್ರಿ.
ಯಪ್ಪ ಹೌದಲ್ರಿ, ನೀ ಹಿಂಗ ಬಂದು ಒಯ್ಬೇಕು, ಹಿಂಗ ಬಂದು ಒಯ್ಬೇಕು.
ಹ್ಞೂ ಅಂದ, ಹ್ಞೂ ಅಂದದಿ. ಹಾ, ಏನು?
ಪಟ್ಕ ಸುತ್ತಿ
ಹಾ, ಏ
ಹಿಂಗ್ ಮಾಡ್ಕೊಂಡ ಗಂಟಗಚ್ಚ ಹಾಕಿ ಇಲ್ಲ ಹಿಂಗ ಸಟ್ ಹೊಡೆದು ಒಯ್ಬೇಕಾಗಿತ್ತು.
ಹಾ
ಅವ ಕಬಾರ ಸುವ ಕಬಾರ ಸುಮ್ಮನೆ ಕುಡ್ಕ ಕೂಸಿನ ತಗೊಂಡು ಮುಟ್ಟಿ ತಲೆ ಮ್ಯಾಗ ಇಟ್ಕೊಂಡು
ಹಾ ಹಾ ಹಾ
ಹಿಂಗ ಮಾಡಿ ಓದಿ. ಹಾ
ಇರ್ಲಿ, ಚೇಷ್ಟ ಮಾಡಬಾರ್ದು. ಸತ್ಯಭಾಮ ಶಪಥ ಮಾಡಿದ್ರು, ಆಕೆ ಅಕ್ಕಿ ಮುಟ್ಟ್ಯದ.
ಮುಟ್ಟದಲ್ಲಿ
ಅಕ್ಕಿ ಶಪಥ ಅಕ್ಕಿ ಅಕ್ಕಿಗೆ ಮುಟ್ಟ್ಯದ, ನನ್ನ ಶಪಥ ನನಗ್ ಮುಟ್ಟ್ಯದ, ಮತ್ತೆ ನಿನ್ನ ಶಪಥ
ಹೌದ್ರಿ ಹೌದ್ರಿ, ನಂದು ಶಾಪ್ ನಿಮ್ದು ಮುಟ್ಟದ.
ಹೌದಲ್ಲ? ಪರಮಾತ್ಮನ ಯೋಗ ಮಾಯ ಯಾರಿಗೂ ತಿಳಿದಿಲ್ಲ.
ಹೌದ
ದೈವಿ ಮೇಷ ಗುಣಮಯಿ ಮಮ ಮಾಯಾ ದುರತ್ಯಯ ಅಘಟಿತ ಘಟನಾ ಪಟೀಶಿ ಮಾಯಾ.
ಹೌದಪ್ಪ, ಹೌದು
ಹೌದಲ್ಲ? ಪರಮಾತ್ಮನ ಮಾಯಾ ದಾಟಬೇಕಂದ್ರೆ ಎಲ್ಲಾರು ಪಾರಿಜಾತ ನೋಡ್ಬೇಕು.
ಹೌದಪ್ಪ. ಯಪ್ಪ.
ಹಾ, ಎಲ್ಲಾರು ಕರ್ಕೊಂಡ್ ಬಂದಿರ್ತಾರೆ.